ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Akshara Loka YouTube channel. ನೀವು ನೋಡ್ತಿದ್ದೀರಾ, ಇವತ್ ನಾವಿದೀವಿ ಸಕ್ರೆಬೈಲ ಆನೆ ಬಿಡಾರದಲ್ಲಿ. ಇವಾಗ ನೋಡ್ತಿರೋ ಆನೆ ಹೆಸರು ರಾಘವೇಂದ್ರ ಅಂತೇಳಿ. ಈ ರಾಘವೇಂದ್ರ ಆನೆ 38 ವರ್ಷದ ಗಂಡ ಆನೆ ಆಗಿರತ್ತೆ. ನಾವು ಈಗ ಸಂಗ್ರಹಿಸಿರೋ ಸುದ್ದಿ ಪ್ರಕಾರ ಇದು ಮುಂಚೆ ಮಂತ್ರಾಲಯ ರಾಯರ್ ಮಠದಲ್ಲಿರುವಂತ ಆನೆ. ಇಲ್ಲಿ ಬಂದು ಒಂದು 5 ವರ್ಷದ ಮೇಲಾಗಿದೆ ಈ ಆನೆ. ನೋಡ್ತಿರ್ಬೋದು, ಈಗ ಈ ಪರಿಸರದಲ್ಲಿ ಎಷ್ಟೋ ಆನೆಗಳಿದಾವೆ. ಅದಕ್ಕೆ ಸ್ನಾನ ಮಾಡಿಸ್ತಾರೆ. ಈ ಸ್ನಾನ ಮಾಡ್ಸಕ್ಕೆ ಇಲ್ಲಿ ಪ್ರವಾಸೋದ್ಯಮದಿಂದ ಒಂದು ಟಿಕೆಟ್ ನ ಕೂಡ ಕಲೆಕ್ಟ್ ಮಾಡ್ತಿದ್ದಾರೆ. ಪ್ರತಿ ಒಬ್ಬ ಮನುಷ್ಯಂಗೆ 100 ರೂಪಾಯಿ ದರದಂತೆ ಟಿಕೆಟ್ ರೇಟ್ ನ ನಿಗದಿಪಡಿಸಿದ್ದಾರೆ. ಅದರ ಜೊತೆ ಬೋಟಿಂಗ್ ಕೂಡ ಇದೆ. ಒಂದು ವೀಕೆಂಡ್ಗೆ ಒಂದು ಎಲ್ಲ ಪ್ರವಾಸಿಗರಿಗೆ ಒಂದು ಹೇಳಿ ಮಾಡಿಸಿದ ಒಂದು ಸ್ಥಳ ಇದಾಗಿದೆ. ಈ ಒಂದು ಆನೆ ದಿನಚರಿ ಹೇಳ್ಬೇಕಂದ್ರೆ ಬೆಳಿಗ್ಗೆ 8:30ಗೆ ಕಾಡಿಂದ ನಾಡಿಗೆ ಬರುತ್ತೆ. ನಾಡಿಗೆ ಅಂದ್ರೆ ಇಲ್ಲಿ ಸಕ್ರೆಬೈಲ ಆನೆ ಬಿಡಾರಕ್ ಬಂದು 8:30ರಿಂದ 10:30ವರೆಗೂ ಇಲ್ಲಿ ಒಂದು ಸ್ನಾನ ಮಾಡಿಸೋ ಒಂದು ಕೆಲಸದ ಪ್ರಕ್ರಿಯೆ ಇರುತ್ತೆ. 10:30 ಆದ್ಮೇಲೆ ಇಲ್ಲಿಂದ ಮತ್ತೆ ಹೊರಗಡೆ ಹೋಗಿ 12:30ಗೆ ಇದಕ್ಕೆ ಒಂದು ಮುದ್ದೆಯ ಊಟ ಇರುತ್ತೆ. 12:30 ಆದ್ಮೇಲೆ 12:30ಯಿಂದ ತಿರ್ಗಾ ಮತ್ತೆ ನಾಡಿಂದ ಕಾಡಿಗೆ ಹೋಗುತ್ತೆ. ಅಲ್ಲಿ ಹೋದ್ಮೇಲೆ ಅದರ ದಿನನಿತ್ಯ ಎಲ್ಲ ಕೆಲಸಗಳು ನಡೀತಿರತ್ತೆ. ಸ್ನಾನ ಆಗಿದೆ. ರಾಘವೇಂದ್ರ ಈಗ ನೀರಿಂದ ಎದ್ದೇಳ್ತಿದ್ದಾನೆ. ಅದಕ್ಕೆ ನೀರಲ್ಲಿರೋದಂದ್ರೆ ತುಂಬಾನೇ ಇಷ್ಟ. ಇದಕ್ಕೆ 2 ಗಂಟೆ ಅಲ್ಲ, ಇನ್ನ 2 ಗಂಟೆ ನೀರಲ್ಲಿದ್ದು ಆರಾಮಾಗಿ ಮಲ್ಕೊಂಡು ತಮ್ಮ ಮೈಯನ್ನ ಉಜ್ಜಿಸ್ಕೊಳ್ಳುವಂತ ಒಂದು ಸುಖ ಪಡ್ತಿರತ್ತದು. ವೆದರ್ ನೋಡ್ಬೋದು ನೀವು, ಆಲ್ಮೋಸ್ಟ್ ವೆದರ್ ಕೂಡ ಒಂದು ತುಂತುರು ಮಳೆ ಹನಿಲಿ ಕೆಳಗಡೆ ಇದು ನದಿಲ್ ಮಲಗಿರೋ ಆನೆ, ಅದನ್ನ ಸ್ನಾನ ಮಾಡಿಸೋದು ನೋಡ್ಬೋದು ನೀವು ಯಾವ ತರ ರಾಘವೇಂದ್ರ ಒಂದು ಅದನ್ನ ಖುಷಿ ಪಡ್ತಿರೋದು. ಸೊ ಇದು 28-29 ವರ್ಷದ ಆನೆ. ಬಾಲಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ಅರಣ್ಯ ಇಲಾಖೆಗೆ ಯಾವುದೇ ಒಂದು ಇಲ್ಲಿ ಇರೋ ಯಾವುದೇ ಆನೆ ಒಂದು ಮದ ಏರಿರ್ಬೋದು, ಇಲ್ಲ ಯಾವುದೇ ಒಂದು ಪ್ರಾಣಿ ಅಟ್ಯಾಕಿಗೆ ಒಳಗಾಗಿರೋ ಪ್ರಾಣಿನ ಒಂದು ಕಾಪಾಡ್ಬೇಕಂದ್ರೆ ಅಲ್ಲಿ ಮುಂದಾಗೋದು ಈ ಬಾಲಣ್ಣನೇ. ಅದಕ್ಕಂತಾನೆ ಬಾಲಣ್ಣನ್ ಕೋಪ ಜಾಸ್ತಿ, ಒಂದು ಕ್ಯಾಪ್ಚರ್ ಆನೆ ಅಂತ ಕರೀತಾರೆ ಇದನ್ನ. ಇದಕ್ಕೆ ಬಹಳ ಕೋಪ ಇರತ್ತೆ. ಸೊ ಹಂಗಾಗಿ ಇದ್ರ ಸ್ನಾನ ಮಾಡಿಸ್ಬೇಕಾದ್ರೂ ಅಕ್ಕಪಕ್ಕ ಯಾರು ಹೋಗಲ್ಲ. ಇದ್ರ ಮಾವತನ್ ಬಿಟ್ಟು ಯಾರು ಇದಕ್ ಮುಟ್ಟೋ ಪರ್ಮಿಷನ್ ಕೂಡ ಇರಲ್ಲ.
ಸೊ ನೀವು ನೋಡ್ತಿದ್ರ ಇದು ತುಂಗಾ ನದಿ. ಇನ್ನ ಈ ನದಿ ಸುತ್ತಮುತ್ತ ನೋಡಿದ್ರೆ ಬಹಳನೇ ಚೆನ್ನಾಗಿದೆ. ಮತ್ತೆ ಇನ್ನೊಂದ್ ತಿಳಿದ್ ಬಂದ್ ವಿಷಯ ಅಂದ್ರೆ ಇಲ್ಲಿ ಒಂದಷ್ಟು ಮೂವಿಗಳ ಶೂಟಿಂಗ್ ಕೂಡ ಆಗಿದೆ. ಅದರಲ್ಲಿ ಬಜರಂಗಿ ಆಗಿರ್ಬೋದು, ಮಾವುತ ಆಗಿರ್ಬೋದು, ಮತ್ತೆ ಆಯುಷ್ಮಾನ್ ಭವ ಅಂತ ಒಂದು ಚಿತ್ರ ಬಂತು, ಆ ಮೂವಿ ಶೂಟಿಂಗ್. ಅದನ್ ಬಿಟ್ಟು ಎಷ್ಟೋ ಮೂವಿಗಳ ಶೂಟಿಂಗ್ ಇದಾಗಿದೆ. ಮತ್ತೆ ಇಲ್ಲಿ ನೋಡಿ, ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ ನೆನಪಿನಲ್ಲಿ ಇಟ್ಟಂತ ಪುನೀತ್ ಅಂತ ಹೆಸರಿಟ್ಟಂತ ಆನೆ ಇದು. ಅವ್ರು ತೀರ್ ಹೋದ್ಮೇಲೆ ಈ ಆನೆಗೆ ಪುನೀತ್ ಅಂತ ನಾಮಕರಣ ಮಾಡ್ಲಾಯ್ತು. ಇವನ್ ಸಕ್ರೆಬೈಲ ಆನೆ ಬಿಡಾರಕ್ ಬರೋ ಎಷ್ಟೋ ಜನ ಯಾವ ಆನೆಗಳನ್ನ ನೋಡ್ತಾರೋ ಬಿಡ್ತಾರೋ, ಪುನೀತ್ನ ಮಾತ್ರ ನೋಡದೆ ಹೋಗೋ ಮಾತೇ ಇಲ್ಲ. ಯಾಕಂದ್ರೆ ನಮ್ ಪುನೀತ್ ಅನ್ನೋ ಹೆಸರಿಗಿರೋ ಪವರ್ ಅದು. ಅದಕ್ಕೆ ನಮ್ಮ ಪವರ್ ಸ್ಟಾರ್ನ ನಾವ್ ಯಾರು ಮರೆಯಕ್ಕೆ ಆಗಲ್ಲ. ಸೊ ಪುನೀತ್ ಸರ್ ಅವರ ಗಂಧದ ಗುಡಿ ಒಂದು ಡಾಕ್ಯುಮೆಂಟ್ರಿ ಮೂವಿ ಏನಿತ್ತು, ಅದರಲ್ಲಿ ಒಂದು ಧನುಷ್ ಅಂತ ಆನೆ ಇತ್ತು. ಅದ್ರ ಜೊತೆ ಇರೋ ಒಂದು ಪುಟ್ಟ ಆನೆ ಇದು ಕೂಡ ಆಗಿತ್ತು. ಇದ್ರ ಹೆಸರು ಅವತ್ತಿಂದ ಪುನೀತ್ ಅಂತ ಇಟ್ಟಾಗಿದೆ. ನೋಡ್ಬೋದು, ಇದ್ರದ್ದು ಪುನೀತ್ ಸ್ನಾನ ಕೂಡ ನಡೀತಾ ಇದೆ. ಸೊ ಈ ಆನೆ 5 ವರ್ಷ 8 ತಿಂಗಳದು ಒಂದು ಪುಟಾಣಿ ಆನೆ. ಓ.
ಸ್ಪ್ರಿಂಗ್ ಇದ್ದಂಗೆ ಸರ್ ಅದು. ಸ್ಪ್ರಿಂಗ್ ಬರಲ್ಲ, ಆ ತರ ಸ್ಪ್ರಿಂಗ್ ಹಿಂಗೂ ಆಗತ್ತೆ, ಹಿಂಗೂ ಆಗತ್ತೆ.
ಹಾ. ಓ ಹಾ.
ಇಲ್ಲಿ ಬಾ ಇಲ್ಲಿ.
ಸೊ ಆನೆನ ಒಂದು ಪಳಗಿಸ್ಬೇಕಂದ್ರೆ ಅದಕ್ಕೆ ಸೀಮಿತ ಆಗಿರೋ ಲ್ಯಾಂಗ್ವೇಜ್ ಒಂದು ಹಿಂದಿಲೇ ಅದನ್ನ ಪಳಗಿಸೋದು. ದಲೈ ಅಂದ ತಕ್ಷಣ ಅದು ಒಂದು ಸೊಂಡ್ಲನ್ ಎತ್ತತ್ತೆ. ಮತ್ತೆ ಅದೇ ತರ ನೋಡಿ, ಸೊ ಹಿಂದಿಲಿ ಸೆಕೆಂಡ್ ಹೇಳು, ಸೆಕೆಂಡ್ ಮಾಡು, ಹಾಯ್ ಹೇಳು ಅಂದ ತಕ್ಷಣ ಸೌಂಡ್ ಮಾಡತ್ತೆ. ಬಹಳ ಕ್ಯೂಟ್. ಮತ್ತೆ ಮನ್ಸಿಂಗ್ ಅದ್ರಲ್ಲೂ ಕಡಿಮೆ ಇಲ್ಲ. ಅದ್ರಲ್ಲೂ ಈ ಆನೆ ಹೆಸರು ಪುನೀತ್ ಅಂತ ಕೇಳಿದ ತಕ್ಷಣ ಬಹಳ ಒಂದು ಎಮೋಷನಲಿ ಕನೆಕ್ಟ್ ಆಗೋ ವಿಚಾರ. ನೋಡ್ಬೋದು.
ಸೊ ನೋಡ್ತಿದ್ದೀರಲ್ಲ, ಪುನೀತ್ ರಾಜ್ಕುಮಾರ್ ಇಲ್ಲಿಂದ ಈಗ ಪುನೀತ್ ಅಂತ, ಸಾರಿ, ಪುನೀತ್ ಅಂತ ನೋಡಿದ ತಕ್ಷಣ ನಮ್ಗೆ ಪುನೀತ್ ರಾಜ್ಕುಮಾರ್ ಅನ್ನೋ ಹೆಸರು ಮಾತ್ರ ತಲೆಗೆ ಬರೋದು. ಅದಕ್ಕಾಗಿ ಹೆಸರು ತಗೊಂಡಿದ್ದು. ಪುನೀತ್ ಅನ್ನೋ ಆನೆ ಈಗ ಸ್ನಾನ ಮಾಡಿ ಬಿಡಾರದ ಕಡೆ ಹೋಗ್ತಿದೆ. ಸೊ ಇಲ್ಲಿರೋ ಜನಕ್ಕೆಲ್ಲ ಅದ್ ಮಾಡಿರೋ ಕಮಾಲ್ನ ನೋಡಿ ಜನ ಕೂಡ ಬೆರಗಾಗಿ ಅದರ ಹಿಂದೆ ಹೋಗ್ತಿದ್ದಾರೆ. ಸಕ್ರೆಬೈಲ್ ಆನೆ ಬಿಡಾರಕ್ ಬರೋರು ಯಾವತ್ತು ಬೆಳಿಗ್ಗೆ 10 ಗಂಟೆ ಒಳಗಡೆ ಬರ್ಬೇಕು ಅನ್ನೋದೊಂದು ಇಲ್ಲಿ ಇರೋ ಮಾಹಿತಿ. ಯಾಕಂದ್ರೆ 8:30ಗೆ ಎಲ್ಲ ಆನೆಗಳು ನದಿ ದಡದಲ್ಲಿ ಬಂದು ಸ್ನಾನದ ಒಂದು ಕೆಲಸ ಸ್ಟಾರ್ಟ್ ಆಗತ್ತೆ. ಸೊ ಇಲ್ಲಿ ನೀವು ನೋಡ್ತಿರೋದು ಒಂದಷ್ಟು ಜನ ಬೇರೆ ಊರಿಂದನೂ ಕೂಡ ಬಂದಿದ್ದಾರೆ. ಸೊ ತಮ್ಮ ಹೆಸರು?
ಸುಲ್ತಾನ್ ಅಂತ ಸರ್, ದಾವಣಗೆರೆಯಿಂದ.
ಸುಲ್ತಾನ್ ಅಂತೇಳಿ ದಾವಣಗೆರೆಯಿಂದ ಬಂದಿದ್ದಾರೆ. ಹಾಗೆ ಇವರು
ಬೆಂಗಳೂರು.
ಸಿದ್ದೇಶ್ ಅಂತೇಳಿ ಬೆಂಗಳೂರಿಂದ ಬಂದಿದ್ದಾರೆ. ಸೊ ನಿಮ್ಮ ಒಪಿನಿಯನ್ ಹೇಳಿ ಸರ್, ಹೇಗ ಅನ್ನಿಸ್ತು ಇಲ್ಲಿ ಬಿಡಾರಕ್ ಬಂದು?
ಆನೆಗಳಿಗೆ ಸ್ನಾನ ಮಾಡಿಸೋದು ಮಕ್ಕಳಿಗೆ ಒಂಥರ ಖುಷಿ. ಅದು ನೀರೇ ತೊಳೆದಾಗ ಅವ್ರಿಗೇನೋ ಖುಷಿ ಆಗುತ್ತೆ ಮಕ್ಕಳಿಗೆ. ಸೊ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಆನೆಗಳನ್ನ. ದೊಡ್ಡ ಜೈಂಟ್ಸ್ ಅದು, ನೋಡೋದಕ್ಕೊಂದು ಕಣ್ಣಿಗೆ ಹಬ್ಬ ಆನೆಗಳನ್ನ ಇಷ್ಟು ಹತ್ರದಿಂದ.
ಆನೆಗಳು ತುಂಬಾ ಚೆನ್ನಾಗಿದಾವೆ ಇಲ್ಲಿ. ಮಕ್ಕಳ ಜೊತೆ ಆಟ ಆಡಕ್ಕೆ, ಒಂದು ಟೈಮ್ ಸ್ಪೆಂಡ್ ಮಾಡಕ್ಕೆ ಬಹಳ ಒಳ್ಳೆಯದು ಪ್ಲೇಸ್ ಅಂತ ಇದು. ಆನೆಗಳು ಹೆಂಗ್ ಪಳಗಿಸ್ತಾರೆ, ಹೆಂಗೆ ಕಾಡಾನೆಗಳನ್ನ ತಗೊಂಬಂದು ಆನೆ ಮಾಹಿತಿ ಬಗ್ಗೆ ಎಲ್ಲ ತಿಳ್ಕೊಬೋದು. ಆನೆ ಮಾಹಿತಿ, ಆನೆಗಳು ಎಲ್ಲಿಂದ ಬರ್ತವೆ, ಹೆಂಗೆ ಯಾವ ಕಾಡಿಂದ ರೆಸ್ಕ್ಯೂ ಮಾಡಿರ್ತಾರೆ ಎಲ್ಲವೂ ತಿಳ್ಕೊಂಡು ಹೆಂಗ್ ಪಳಗಿಸಿ ಹೆಂಗೆ ಅವರಿಗೆ ಮಾನವ ಸ್ವಭಾವದಿಂದ ಹೆಂಗೆ ತಗೊಂಬರ್ತಾರೆ ಅನ್ನೋದೆಲ್ಲ ತಿಳ್ಕೊಬೋದು ಇಲ್ಲಿ. ಬಹಳ ಒಳ್ಳೆ ಪ್ಲೇಸ್ ಇದು ಸಕ್ರೆಬೈಲು, ಚೆನ್ನಾಗಿದೆ. ಇಲ್ಲಿ ನಿಯರ್ ಗಾಜನೂರ್ ಡ್ಯಾಮ್ ಅಲ್ಲಿ ಸ್ನಾನ ಮಾಡ್ಸೋದು ಚೆನ್ನಾಗಿದೆ. ಬಹಳ ಶಿವಮೊಗ್ಗದಲ್ಲಿ ಅತ್ಯುತ್ತಮ ಒಂದು ಜಾಗ ಅಂತಾನೆ ಹೇಳ್ಬೋದು ನಾವು ಇಲ್ಲಿ ಸಕ್ರೆಬೈಲನ್ನ. Thanks.
Thank you sir. So ಇಲ್ಲಿ ನಮ್ ಜೊತೆ ಇವಾಗ ಸಕ್ರೆಬೈಲು ಆನೆ ಬಿಡಾರಕ್ ಬಂದಿರೋ ಇನ್ನೊಬ್ರು ಇದ್ದಾರೆ. ಸೊ ತಮ್ಮ ಹೆಸರು?
ಸಿದ್ಧಾರ್ಥ.
ಸಿದ್ಧಾರ್ಥ ಅಂತೇಳಿ.
ನಾನ್ ಚಿಕ್ಕವನಿಂದ ಆನೆಗಳಂದ್ರೆ ಬಾರಿ ತುಂಬಾ ಇಷ್ಟ. ಸೊ ನಾನು ಇದೇ ತರ ಯೂಟ್ಯೂಬ್ ಅಲ್ಲಿ ಯಾವಾಗೂ ನೋಡ್ತಾ ಇರ್ತೀನಿ ಆನೆಗಳ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬರ್ಲಿ ಯಾವ್ದು ಮಿಸ್ ಮಾಡಕ್ ಹೋಗಲ್ಲ. ಸೊ ನಾನೆಲ್ಲ ಕ್ಯಾಪ್ಚರಿಂಗ್ ಈ ಸಕ್ರೆಬೈಲ್ ಕ್ಯಾಂಪ್ ಬರ್ತಾರೆ ಯೂಟ್ಯೂಬರ್ಸ್, ಇಂಟರ್ವ್ಯೂ ತಗೊಂತಾರೆ. ಖಂಡಿತ ನಿಮ್ ತರ ಯೂಟ್ಯೂಬ್ ಮಾಡ್ತಾರಲ್ಲ ಎಲ್ಲ ನಾನು ಖಂಡಿತ ನೋಡೇ ನೋಡ್ತೀನಿ. ಸೊ ಅದರಿಂದ ಸ್ವಲ್ಪ ಜನರಲ್ ಆಗಿ ಎಲ್ಲ ಸ್ವಲ್ಪ ಕೆಲವು ಆನೆಗಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಸೊ ನನ್ನ ಮಗನಿಗೋಸ್ಕರ ಇವತ್ತು ಬಂದಿದೆ, ಸಕ್ರೆಬೈಲ್ ಕರ್ಕೊಂಡ್ ಬಂದಿದ್ದೀನಿ ನೋಡ್ಬೇಕಂತ.
ಸಕ್ರೆಬೈಲು ಆನೆ ಬಿಡಾರಕ್. ಸೊ ಕ್ಯಾಪ್ಚರಿಂಗ್ ಅಲ್ಲಿ ಇದು ಲಾಸ್ಟ್ ಒಂದು ಮಾರ್ಚ್ ಅಲ್ಲಿ ಒಂದು ವಜ್ರ ಅನ್ನೋ ಆನೆ ಬಂತು.
ವಜ್ರ ಬಂದಿದೆ ಆಚೆ ಕಡೆ.
ಸೊ ನಿಮಗ್ ಗೊತ್ತಿದೆ ವಜ್ರ ಅನ್ನೋ ಆನೆ ಇದೆ. ಅದು ಜನರ ಜೊತೆ ಒಂದು ನಾರ್ಮಲ್ ವರ್ತನೆ ಇಲ್ದದ್ದಕ್ಕೆ ಅದನ್ನ ತಗೊಂಡು ಇಲ್ಲಿ ಬಿಡಾರದಲ್ಲಿ ಪಳಗಿಸೋ ಕೆಲಸ ಆಗಿದೆ.
ಹೌದು, ಆಗಿದೆ.
ಈಗ ನಾರ್ಮಲ್ ಒಂದು ದಿನನಿತ್ಯದ ಇದಕ್ ಬಂದಿದೆ, ಪಳಗಿದೆ ಆನೆ ಈಗ.
ನೋಡಿ, ಅದು ನಂಬ್ತಿರೋ ಬಿಡ್ತಿರೋ ನೋಡಿ, ಜಸ್ಟ್ 3 months back ಇಬ್ರನ್ನ ಟ್ರಾಂಪಲ್ ಮಾಡಿದೆ, ಇಬ್ರು ಜನ ಸಾವು ಇದರಿಂದ. ಅದಕ್ಕೋಸ್ಕರ ಅದನ್ನ ಕ್ಯಾಪ್ಚರ್ ಮಾಡಿದ್. ಈಗ ನೋಡಿ
ಈಗ ನಾರ್ಮಲ್ ಆಗಿ ಬೇರೆ ಜನರ ಜೊತೆ ಮಾತಾಡೋದು ಇಲ್ಲ ಬೇರೆ ಆನೆಗಳ ಜೊತೆ ಹೊಂದ್ಕೊಂಡು ಜೀವನ ನಡೆಸ್ತಿದೆ.
ಜಸ್ಟ್ ಹೌದು, ಜಸ್ಟ್ ಹೌದು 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 ಹೌದು, just 3 months, in period of 3 months ನೋಡಿ ಅದು ಕ್ಯಾರೆಕ್ಟರೇ ಚೇಂಜ್ ಆಗಿದೆ.
ಓಕೆ.
ನೋಡಿ ಮಾವತ್ರ ಜೊತೆಗೆ ಎಷ್ಟು ಚೆನ್ನಾಗಿದೆ. ಎಷ್ಟು 10 ವರ್ಷ ಅಂದಿದ್ದು ಏಜು.
ಅದೇ ಹೌದು.
ಅದು ಮಕನ ಅಂತಾರೆ.
ಅದರ ದಂತ.
ಅದು ಹೆಂಗಂದ್ರೆ ಅದು ಗಂಡಾನೇನೆ. ಸ್ವಲ್ಪ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾರೆ, ಅದು ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ. ಅದು ಸುಳ್ಳು. ಇದು ಗಂಡಾನೇನೆ. ಏನಂದ್ರೆ ಅದಕ್ಕೆ ಟಸ್ಕ್ ಇರಲ್ಲ. ಆಗ್ಲೇ ಮಾತ್ರ ಹೇಳ್ದಂಗೆ ಅದಕ್ಕೆ ಟಸ್ಕಲ್ಲಿರೋ ಪವರ್ ಎಲ್ಲ ಅದು ಸೊಂಡಲ್ಲಿರುತ್ತೆ, ಬಾಡಿನಲ್ಲಿ ಕೊಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಟಸ್ಕಸ್ಗಿಂತ ಸ್ವಲ್ಪ ಯೂಜು.
ಟ್ರಂಕ್ ಅಲ್ಲಿ. ಈ ಆನೆನ ಪಳಗಿಸೋಕೆ ಒಂದು ಹಿಂದಿ ಅಥವಾ ಬಂಗಾಲಿ ಭಾಷೆನ ಯೂಸ್ ಮಾಡ್ತಾರೆ. ಸೊ ಅದನ್ನ ಭಾಷೆ ಏನಕ್ಕಂದ್ರೆ ಮುಂಚೆ ಪೂರ್ವಜರ ಕಾಲದಲ್ಲಿ ಬಾಂಗ್ಲಾದೇಶದಿಂದ ಬಂದು ಅಲ್ಲಿಂದ ಜನ ಬಂದು ಇಲ್ಲಿ ಜನರಿಗೆ ಆನೆ ಪಳಗಿಸೋದು ಹೇಗೆ ಅಂತ ಹೇಳ್ಕೊಟ್ರು. ಸೊ ಹಂಗಾಗಿ ಬಂದದ್ ಬಂಗಾಲಿ ಭಾಷೆ ಮತ್ತೆ ಹಿಂದಿ ಭಾಷೆ ಇನ್ನ ಅದೇ ಕಂಟಿನ್ಯೂ ಆಗ್ತಿದೆ. ಮತ್ತೆ ಇಲ್ಲಿಂದ ಆನೆಗಳನ್ನ ಬೇರೆ ಯಾವ ದೇಶಕ್ಕೆ ಕಳ್ಸಿದ್ರು ಅಲ್ಲಿ ಯೂಸ್ ಮಾಡೋ ಭಾಷೆ ಹಿಂದಿ ಅಥವಾ ಬಂಗಾಲಿ, ಈ ಎರಡೇ ಭಾಷೆ ಆಗಿರೋದು.
ಬಾಂಗಲ್.
ಈ ಎರಡು ಭಾಷೆ ಬಿಟ್ಟು ಆನೆನ ಬೇರೆ ಭಾಷೆಯಲ್ಲಿ ಪಳಗಿಸ್ಬೋದು, ಆದ್ರೆ ಅದು ಒಂದು ಟೈಮ್ ಟೇಕಿಂಗ್ ಪ್ರೊಸೆಸ್ ಅದು. ನೀವು ನೋಡ್ತಿರ್ಬೋದು ಇಲ್ಲಿ ಧನುಷ್ ಅಂತ ಆನೆ ಇದೆ. ಈ ಆನೆ ಗಂಧದ ಗುಡಿ ಒಂದು ಡಾಕ್ಯುಮೆಂಟರಿ ಚಿತ್ರದಲ್ಲಿ ಕಾಣಿಸ್ಕೊಂಡಿರುವಂತ ಆನೆ ಇದು. ಇದಕ್ಕಿಂತ ಮುಂಚೆ ಪುನೀತ್ ಅಂತ ಇನ್ನೊಂದು ಆನೆ ನೋಡಿದ್ವಿ. ಆ ಆನೆಗಿಂತ ದೊಡ್ಡ ಆನೆ ಇದು. ಇದ್ರ ಹೆಸರು ಧನುಷ್ ಅಂತೇಳಿ. ಇದನ್ನ ಹಿಡ್ಕೊಂಡು ಟೋಟಲಿ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಒಂದ್ 28 ಆನೆ ಇದೆ. 28 ಆನೆಗಳಂದ್ರೆ ಎಲ್ಲಾ ಆನೆಗಳಲ್ಲೂ ಒಂದಷ್ಟು ಆನೆ ಒಂದು ಮದ ಏರಿ ಬಂದು ಅದನ್ನ ಪಳಗಿಸಿ ಒಂದು ನಾರ್ಮಲ್ ಸಮಾಜಕ್ಕೆ ಯಾವ ತರ ಒಂದು ಹೊಂದ್ಕೊಂಡಿರ್ಬೇಕು ಆ ತರ ಒಂದಷ್ಟು ಪಳಗಿಸಿರೋ ಆನೆಗಳು ಇದೆ. ಒಂದ್ 4 ಆನೆಗಳು ಇಲ್ಲೇ ಹುಟ್ಟಿ ಇವಾಗ ಕಾಣಿಸ್ಕೋತಿದೆ. ಸೊ ಇದು ಸಕ್ರೆಬೈಲು ಆನೆ ಬಿಡಾರ. ಇದೇ ತರ ಕರ್ನಾಟಕದಲ್ಲಿ ಒಂದು 8 ಆನೆ ಬಿಡಾರಗಳಿದೆ. ಇಲ್ಲಿ ಇನ್ನೊಂದು ವೈಶಿಷ್ಟ್ಯತೆ ಅಂದ್ರೆ ಇಲ್ಲಿರೋ ಮಾವುತರು ನೋಡ್ತಿರ್ಬೋದು. ಇಲ್ಲೊಬ್ರು ಮಾವುತ ಈಗ ನಾರ್ಮಲ್ ಅಲ್ಲಿ ಬಂದಿರೋ ಒಂದು ಟೂರಿಸ್ಟ್ಗಳು ಕೇಳೋ ಎಲ್ಲಾ ಪ್ರಶ್ನೆಗಳಿಗೆ ಅವರು ಯಾಕಂದ್ರೆ ಎಕ್ಸೈಟ್ ಆಗಿ ಕೇಳ್ತಿರ್ತಾರೆ, ಈ ಆನೆ ಹೇಗೆ, ಏನ್ ತಿನ್ನತ್ತೆ, ಅದ್ರ ದಿನನಿತ್ಯ ದಿನಚರಿ ಹೇಗಿರುತ್ತೆ, ಎಲ್ಲ ಒಂದ್ ಪೇಶನ್ಸ್ ಅಲ್ಲಿ ಅವರು ಎಲ್ಲಾ ಟೂರಿಸ್ಟ್ ಗಳಿಗೆ ಹೇಳ್ತಾರೆ. ಎಲ್ಲಾ ಮಾವುತರು ಅಷ್ಟೇ, ಪ್ರತಿ ಮಾವುತರು. ನೀವು ನೋಡ್ತಿದ್ದೀರಾ, ಅವಾಗ್ಲೇ ಒಂದು ಪುನೀತ್ ಅನ್ನೋ ಆನೆ ನೋಡಿದ್ರಿ. ಇವಾಗ ಪುನೀತ್ನ ತಾಯಿ ನೇತ್ರ ಅಂತೇಳಿ, ಇದು ಹೆಣ್ಣ ಆನೆ. ಇದು ಎಷ್ಟು 35 ವರ್ಷದ ಆನೆ ಇದು. ಇದು ಸೌಮ್ಯ ಸ್ವಭಾವದ ಆನೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ನ ಆನೆ ಒಂದ್ ಮುಂದೆ ಹಾಕಿರ್ತಾರೆ ಇಲ್ಲಿ. ನೇತ್ರಾಗೆ 2 ಆನೆ ಅಂದ್ರೆ 2 ಮಕ್ಕಳು, ಒಂದು ಪುನೀತ್, ಇನ್ನೊಂದು ಚಾಮುಂಡಿ ಅಂತೇಳಿ. ಅದರ ಪಕ್ಕದಲ್ಲೇ ಒಂದು ಆನೆ ನಿಂತಿದೆ, ಅದು ಪುಟ್ಟ ಆನೆ, 2 ವರ್ಷದ್ದು. ಅದಕ್ಕೆ ಈಗ ನಾಮಕರಣ ಮಾಡಿ 4 ದಿನ ಆಗಿದೆ ಅಂತ ಗೊತ್ತಾಯ್ತು. ಅದರ ಹೆಸರು ಚಾಮುಂಡಿ ಅಂತೇಳಿ. ಇನ್ನ ಈ ಆನೆಗಳು 8ರಿಂದ 12:30 ಒಂದು ಸಕ್ರೆಬೈಲು ಆನೆ ಬಿಡಾರದಲ್ಲಿರತ್ತೆ. ಆಮೇಲೆ 12:30ಯಿಂದ ಈ ಆನೆಗಳಿಗೆ ಒಂದು ಊಟದ ವ್ಯವಸ್ಥೆ ಇರತ್ತೆ. ನೋಡ್ತಿರ್ಬೋದು ಗರ್ಜನೆ ಹೇಗಿದೆ ಅಂತೇಳಿ. 12:30ಯಿಂದ ಊಟದ ವ್ಯವಸ್ಥೆ ಇರತ್ತೆ. 2-2 ಕೆಜಿ ಒಂದು ಮುದ್ದೆ, ಆ ತರ ಒಂದ್ 4 ಮುದ್ದೆನ ಕೊಡ್ತಾರೆ. ಇಲ್ಲಿ ವೆಟರ್ನರಿ ಡಾಕ್ಟರು ಅದಕ್ಕೆ ಎಷ್ಟು ಊಟ ಕೊಡ್ಬೇಕು ಅನ್ನೋದನ್ನ ಒಂದ್ ನಿಗದಿ ಮಾಡ್ತಾರೆ. ಪ್ರತಿದಿನ ಅವರ ಆರೋಗ್ಯ ಚೆಕ್ ಮಾಡಿ 2-2 ಕೆಜಿ ಒಂದ್ 4 ಮುದ್ದೆ ಕೊಡ್ತಾರೆ. ಆಮೇಲೆ ಭತ್ತ ಇರತ್ತೆ, ಪಾಲಿಶ್ ಆಗದೆ ಇರೋ ಭತ್ತ ಮತ್ತೆ ಸಕ್ಕರೆ, ಬೆಲ್ಲ, ಈ ತರ ಇನ್ನೊಂದಷ್ಟು ಐಟಮ್ಗಳನ್ನ ಕೂಡ್ಸಿ ಅದಕ್ಕೆ ಒಂದು 12ರಿಂದ ಊಟ ಕೊಟ್ಟು ಊಟ ಮಾಡಿಸ್ತಾರೆ. ಅದಾದ್ಮೇಲೆ ಕಾಡಿಗೆ ಬಿಡ್ಬೇಕಾದ್ರೆ ಆ ಚೈನ್ಗಳನ್ನ ಕೆಳಗಡೆ ಬಿಡ್ತಾರೆ. ಒಂದ್ 2 ಕಿಲೋಮೀಟರ್ ಒಳಗಡೆ ಹೋಗಿ ಆನೆಗಳನ್ನ ಬಿಡ್ತಾರೆ. ಆವಾಗ ಆನೆಗಳು ಹಂಗೆ ತನ್ನ ಪಾಡಿಗೆ ತನ್ ಮೇಯ್ಕೊಂಡ್ ಮುಂದೆ ಹೋಗುತ್ತೆ. ಆದ್ರೆ ಅದಕ್ಕೆ ಹಾಕಿರೋ ಒಂದು ಸರಪಳಿದ್ದು ಒಂದು ಮಾರ್ಕ್, ಅದು ಮಾವುತರಿಗೆ ಆನೆ ಎಲ್ಲಿದೆ ಅಂತ ನೆಕ್ಸ್ಟ್ ಡೇ ಟ್ರ್ಯಾಕ್ ಮಾಡಕ್ ಅದೇ ಒಂದು ಮಾರ್ಗ ತೋರ್ಸುತ್ತೆ. ಯಾಕಂದ್ರೆ ಇದ್ ನಡ್ಕೊಂಡು ಹೋದಂಗ ಆ ಸರಪಳಿ ಕೂಡ ಅದ್ರ ಜೊತೆ ಜಕ್ಕೊಂಡು ಹೋಗುತ್ತೆ. ಇವಾಗ ಮಳೆ ದಿನ ಆಗಿರೋದ್ರಿಂದ ಆ ಕೆಸರಲ್ಲಿ ಅದರ ಮಾರ್ಕ್ ಮೂಡ್ತಿರತ್ತೆ. ಅದನ್ನ ನೋಡ್ಕೊಂಡು ನೆಕ್ಸ್ಟ್ ಡೇ ಮಾವುತರು ಹೋಗಿ ಆನೆನ ಟ್ರ್ಯಾಕ್ ಮಾಡಿ ಅದನ್ನ ಮುಂಚೆ ಅದೇ ಆನೆ ಅಂತ ಎಲ್ಲ ನೋಡ್ಕೊಂಡು ಇದನ್ನ ಅದ್ರ ಹತ್ರ ಹೋಗಿ ಒಂದು ಮಾತಾಡೋ ಪ್ರಯತ್ನ ಮಾಡೋಗಿಂತ ಮುಂಚೆ ಅದ್ರ ಹತ್ರ ಇರೋ ಒಂದು ಮರ ಹತ್ತಿ ಸುತ್ತಮುತ್ತ ಯಾವ್ದಾದ್ರು ಅಟ್ಯಾಕ್ ಮಾಡೋ ಟೈಗರ್ ಆಗ್ಲಿ, ಚಿರತೆ, ಈ ತರ ಯಾವ್ದಾದ್ರು ಪ್ರಾಣಿ ಇದೇನಾ ಅನ್ನೋ ಚೆಕ್ ಮಾಡ್ತಾರ. ಅದಿಲ್ಲ ಅಂದ್ಮೇಲೆ ಆನೆನ ಇಲ್ಲಿ ನಾಡಿ ಕರ್ಕೊಂಬರೋ ಒಂದ್ ಕೆಲ್ಸ. ಇನ್ನು ಈ ನೇತ್ರ ಆನೆಯ ಒಂದು ಮಾವುತ ಪಾಷಾ ಅಂತೇಳಿ, ಮತ್ತೆ ಪಾಷಾ ಮತ್ತೆ ರಾಕೇಶ್ ಇವರಿಬ್ರು ಈ ಆನೆಗಳ ನೇತ್ರ ಆನೆಯ ಮಾವುತರು. ಇದಿಷ್ಟಾಗಿತ್ತು ಈ ಸಕ್ರೆಬೈಲು ಆನೆ ಬಿಡಾರದ ವಿಶೇಷ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ತಮ್ಮನ್ನ ಭೇಟಿ ಆಗ್ತೀವಿ. Thank you.